ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ಬುದ್ಧಿವಂತ ತೆನಾಲಿ ನಮ್ಗೆ ನಿಮ್ಗೆಲ್ಲ ಗೊತ್ತು. ವಿಷಯ ಏನಂದ್ರೆ ನಮ್ ತೆನಾಲಿನ ಭೂಮಿ ನುಂಗಿದ್ಯಂತೆ. ತೆನಾಲಿ ಎಲ್ಲೂ ಕಾಣಿಸ್ತಾ ಇಲ್ವಂತೆ. ಹಾಗಾದ್ರೆ ತೆನಾಲಿ ಎಲ್ ಹೋದ, ಏನು ಅವನ ಕತೆ ಅನ್ನೋದನ್ನ ಅಜ್ಜಿ ಹೇಳ್ತಾಳೆ, ಬನ್ನಿ ಕೇಳೋಣ.
ಮಕ್ಳ, ಇವತ್ತು ತೆನಾಲಿ ರಾಮನನ್ನ ಭೂಮಿ ನುಂಗುವ ಕತೆನ ಹೇಳ್ತೀನಿ. ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಪಂಡಿತ ಮತ್ತು ಆತನ ಸೇವಕನಿಗೆ ತೆನಾಲಿ ರಾಮನನ್ನ ಕಂಡ್ರೆ ಆಗ್ತಿರ್ಲಿಲ್ಲ. ತೆನಾಲಿಗೆ ಹೇಗಾದ್ರೂ ಮಾಡಿ ರಾಜನಿಂದ ಅವಮಾನ ಮಾಡಿಸ್ಬೇಕು, ಇಲ್ಲ ಹೇಗಾದ್ರೂ ಮಾಡಿ ಅವನು ಪ್ರಾಣ ತೆಗಿಬೇಕು ಅಂತ ಯಾವಾಗ್ಲೂ ಹೊಂಚಾಗ್ತಿದ್ರು. ಒಂದಿನ ಪಂಡಿತ ಮತ್ತು ಆತನ ಸೇವಕ ರಾಜನ ಆಸ್ಥಾನಕ್ ಬಂದು ರಾಜರೇ ರಾಜರೇ ಅಂತ ಕೂಗಾಡೋಕ್ ಶುರು ಮಾಡ್ತಾರೆ. ಆಗ ರಾಜ, ಏನಾಯ್ತು ಪಂಡಿತ್ರೆ, ಯಾಕೆ ಕೂಗಾಡ್ತಿದ್ದೀರಾ ಅಂತ ಕೇಳ್ದ. ಆಗ ಪಂಡಿತ ಹೇಳ್ದ, ನಾನ್ ನಿಮ್ಗೆ ಏನೋ ಹೇಳ್ಬೇಕು ಅಂತ ಅಂದ. ಆಗ ರಾಜ, ಹಾ ಹೇಳದೇನು ಅಂತ ಹೇಳ್ದಾಗ ಪಂಡಿತರು ಹೇಳಿದ್ರು, ತೆನಾಲಿ ಪಾಪಿಯಾಗಿದ್ದಾನೆ, ಒಬ್ಬ ಸಾಧು ಸನ್ಯಾಸಿಯ ಕೊಲೆ ಮಾಡಿದ್ದಾನೆ ಅಂತ ಹೇಳ್ದ. ಆಗ ರಾಜ ಬೆಚ್ಚಿ ಬಿದ್ದ. ಏನ್ ತೆನಾಲಿ, ನಾನ್ ಕೇಳ್ತಾ ಇರೋದ್ ನಿಜಾನಾ? ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ, ಏನ್ ಮಾಡ್ದೆ ಹೇಳು ತೆನಾಲಿ ಅಂತ ಕೇಳ್ದ. ಆಗ ತೆನಾಲಿ, ಇಲ್ಲ ರಾಜರೇ, ನಾನು ಏನು ಮಾಡಿಲ್ಲ, ಸಾಧು ಸನ್ಯಾಸಿಯ ಪ್ರಾಣ ಹೋಗಿದ್ದೇನೋ ನಿಜ, ಆದ್ರೆ ನಾನೇನು ಮಾಡಿಲ್ಲ, ನನ್ನ ನಂಬಿ ಅಂತ ಪರಿಪರಿಯಾಗಿ ಬೇಡ್ಕೊಂಡ. ಆಗ ಪಂಡಿತ ಮತ್ತು ಆತನ ಸೇವಕ, ಇಲ್ಲ ರಾಜರೇ, ಇವನು ಕೊಲೆ ಮಾಡಿದ್ದಾನೆ, ನಾವೇ ನೋಡಿದ್ದೀವಿ ಅಂತ ರಾಜನಿಗೆ ನಂಬಿಕೆ ಬರೋ ತರ ಹೇಳಿದ್ರು. ತೆನಾಲಿನ ಮಾತಾಡೋಕೆ ಬಿಡ್ಲಿಲ್ಲ. ಆಗ ರಾಜ ಪಂಡಿತನ ಮಾತನ್ನ ನಂಬಿಬಿಟ್ಟ. ಆಗ ರಾಜ ಹೇಳ್ದ, ನಮ್ಮ ರಾಜ್ಯದಲ್ಲಿ ನಿರ್ದೋಷಿ ಮನುಷ್ಯನ ಹತ್ಯೆ, ಅದು ಒಬ್ಬ ಜವಾಬ್ದಾರಿಯುತ ಮನುಷ್ಯನ ಕೈಯಿಂದ. ಛೇ, ನೀನು ಅಕ್ಷಮ್ಯ ಅಪರಾಧ ಮಾಡಿದ್ದೀಯ ತೆನಾಲಿ, ಇದಕ್ಕೆ ಕ್ಷಮೆಯೇ ಇಲ್ಲ ಅಂತ ಹೇಳ್ದ ರಾಜ. ಆಗ ತೆನಾಲಿ, ಆದ್ರೆ ರಾಜ್ರೇ ಅಂದಾಗ ಪಂಡಿತ ಅವನನ್ನ ಮತ್ತೆ ಮಾತಾಡಕ್ ಬಿಡ್ಲೇ ಇಲ್ಲ. ಹೇ ತೆನಾಲಿ, ನೀನು ಅಪರಾಧವನ್ನ ಒಪ್ಪಿಕೊಂಡಿದ್ದೀಯಾ, ಆದ್ರೇನೂ ಇಲ್ಲ ಹೋದ್ರೇನೂ ಇಲ್ಲ ಅಂತ ಹೇಳಿ ಅವನು ಬಾಯಿ ಮುಚ್ಚಿಸ್ಬಿಟ್ಟ.
ಆಗ ರಾಜ ಹೇಳ್ದ, ತೆನಾಲಿರಾಮ, ನಿನ್ನ ಈ ಕೃತ್ಯದಿಂದ ನನಗೆ ಅತ್ಯಂತ ದುಃಖವಾಗಿದೆ. ಇದಕ್ಕಾಗಿ ನೀನು ಅನುಭವಿಸೋ ಶಿಕ್ಷೆಯಿಂದ ನೋಡೋರ್ ಮಾತ್ರ ಅಲ್ಲ, ಕೇಳೋರಿಗೂ ಒಂದು ಪಾಠ ಆಗ್ಬೇಕು ಅಂತ ಹೇಳ್ದ. ಆಗ ಪುರೋಹಿತ, ರಾಜರೇ, ನಿಮ್ಮ ನಿರ್ಣಯ ಸರಿ ಇದೆ, ನೀವು ತೆನಾಲಿಗೆ ಯಾವ ಶಿಕ್ಷೆ ಕೊಡ್ತೀರಾ ಅಂತ ಕೇಳಿದ್ರು. ಆಗ ರಾಜ ತೆನಾಲಿರಾಮನನ್ನ ಈಗಲೇ ಅರಣ್ಯಕ್ಕೆ ಕರೆದುಕೊಂಡು ಹೋಗಿ ತಲೆ ಕಾಣುವಂತೆ ಭೂಮಿಯಲ್ಲಿ ಹೂತು ಬಿಡಿ, ನಂತರ ಆನೆ ಕಾಲುಗಳಿಂದ ಅವನನ್ನ ತುಳಿಸ್ಬಿಡಿ ಅಂತ ಆಜ್ಞೆ ಮಾಡ್ದ. ಆಗ ಸೇವಕ, ಆಹಾಹಾ, ಮುಗೀತು ಇನ್ನ ತೆನಾಲಿರಾಮನ ಕತೆ ಅಂತ ನಗೋದಕ್ ಶುರು ಮಾಡ್ದ. ರಾಜನ ಆಜ್ಞೆಯಂತೆ ತೆನಾಲಿಯನ್ನ ಕಾಡಿಗೆ ಕರೆದೊಯ್ದ್ರು. ಆತನನ್ನ ಭೂಮಿಯಲ್ಲಿ ಬರೀ ತಲೆ ಕಾಣುವಂತೆ ಹೂತಾಕಿದ್ರು. ನಂತರ ಆನೆಯನ್ನ ತರಲು ಇಬ್ರು ಸೇವಕರು ಹೋದ್ರು. ಆ ಕಡೆಯಿಂದ ಒಬ್ಬ ಗೂನು ಬೆನ್ನಿನ ಮನುಷ್ಯ ನಡೆದುಕೊಂಡು ಬರ್ತಾ ಇದ್ದ. ಆಗ ತೆನಾಲಿ, ಕೇಳಿ ಇಲ್ಲಿ ಕೇಳಿ ಅಂತ ಜೋರಾಗಿ ಹೇಳ್ದ. ಆಗ ಆ ಮನುಷ್ಯ, ಈ ಸ್ವರ ಎಲ್ಲಿಂದ ಕೇಳ ಬರ್ತಿದೆ ಅಂತ ತೆನಾಲಿ ಕಡೆ ನೋಡ್ದ. ಆಗ ಕೇಳ್ದ, ಏನಿದು, ಏನಾಯ್ತು, ಯಾರ್ ನಿಮ್ಮನ್ನ ಮಣ್ಣಿನಲ್ಲಿ ಹೂತಾಕಿದ್ದು ಅಂತ ಕೇಳಿದಾಗ ತೆನಾಲಿ, ಅರೆ ನನ್ನನ್ನ ಯಾರೂ ಹೂತಾಕಿಲ್ಲ, ನನಗೂ ನಿಮ್ ಥರಾನೇ ಬೆನ್ನು ಗೂನಿದೆ, ಅದಕ್ಕಾಗಿ ವೈದ್ಯರು ಹೇಳಿದ್ದಾರೆ ಹೀಗೆ ಮಣ್ಣಿನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇದ್ರೆ ಗೂನು ಹೋಗತ್ತೆ ಅಂತ, ಅದಕ್ಕಾಗಿ ಪ್ರಯತ್ನ ಅಂತ ಅಂದ. ಸರಿ, ನಾನೀ ಮಣ್ಣಿನಲ್ಲಿದ್ದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಯಿತು, ನನ್ನ ಮಣ್ಣಿನಿಂದ ಹೊರಗಡೆ ತೆಗೆಯಲು ಸಹಾಯ ಮಾಡಿ, ನನ್ನ ಗೂನು ಹೋಗಿದೆಯೋ ಇಲ್ವೋ ನೋಡ್ಬೇಕು ಅಂತಂದ. ಆಗ ಮನುಷ್ಯ ಇವನನ್ನ ಭೂಮಿಯಿಂದ ತೆಗೆದ. ಇವನು ನೆಟ್ಟಗಿದ್ದಿದ್ದನ್ನ ನೋಡಿ ಅವನಿಗೆ ಖುಷಿ ಆಯ್ತು. ಆಗ ಅವನು, ನನ್ನನ್ನು ನೀನು ಭೂಮಿಯಲ್ಲಿ ಹೂತಿಡು, ನಾನು ಇಪ್ಪತ್ನಾಲ್ಕು ಗಂಟೆ ಇರ್ತೀನಿ, ನನ್ನ ಗೂನು ಸರಿಯಾಗಬಹುದು ಅಂತ ಹೇಳ್ದ. ಆಗ ತೆನಾಲಿ ಅವನನ್ನ ಆ ಮಣ್ಣಿನಲ್ಲಿ ತಲೆ ಕಾಣುವವರೆಗೂ ಹೂತು ಅಲ್ಲಿಂದ ಹೋದ. ಆ ಸೇವಕರು ಆನೆಯೊಂದಿಗೆ ತೆನಾಲಿನ ಹೆಂಗ್ ತುಳಿಸೋದು ಅಂತ ಪ್ಲಾನ್ ಮಾಡ್ಕೊಂಡ್ ಬರ್ತಿದ್ರು. ಹಾಗೆ ಬಂದು ನೋಡಿದ್ರೆ ಅಲ್ಲಿ ತೆನಾಲಿ ಇರ್ಲಿಲ್ಲ. ಆಗ ಕೇಳಿದ್ರು, ಏನಪ್ಪಾ, ಯಾರ್ ನೀನು, ಇಲ್ಲೇನ್ ಮಾಡ್ತಿದ್ದೀಯಾ, ಇಲ್ಲಿ ಹೂತಿಟ್ಟಿದ್ದ ಮನುಷ್ಯ ಎಲ್ ಹೋದ ಅಂತ ಕೇಳಿದ್ರು. ಆಗ ಮನುಷ್ಯ ನಡೆದ ಘಟನೆನೆಲ್ಲ ಹೇಳ್ದ. ಆಗ ಸೇವಕರಿಗೆ ಭಯ ಆಯ್ತು. ಒಬ್ಬ ಸೇವಕ, ಈ ವಿಷಯ ರಾಜನಿಗೆ ಗೊತ್ತಾದ್ರೆ ಅನಾಹುತ ಆಗುತ್ತೆ, ಇವನನ್ನ ನಾವು ಕೊಲೆ ಮಾಡೋಣ ಅಂದ. ಆಗ ಆ ಮನುಷ್ಯ ನಿಜವಾದ ಅಪರಾಧಿ ತಪ್ಪಿಸ್ಕೊಂಡು ಹೋದ. ಈಗ ನೀವು ನನ್ನನ್ನು ಕೊಲೆ ಮಾಡಿದ್ರೆ ಮಹಾರಾಜ ನಿಮಗೆ ಸರಿಯಾದ ಶಿಕ್ಷೆನೆ ಕೊಡ್ತಾನೆ ಅಂತ ಹೇಳ್ದ.
ಆಗ ಇನ್ನೊಬ್ಬ ಸೇವಕ, ಹೌದು ನಿಜ, ಆದ್ರೆ ನಾವು ನಡೆದ ವಿಷಯವನ್ನ ಮಹಾರಾಜರಿಗೆ ಹೇಳೋಣ ಅಂತ ಮಾತಾಡ್ತಿರುವಾಗ ಅಲ್ಲಿಗೆ ಒಬ್ಬ ವಯಸ್ಸಾದ ವೃದ್ಧ ಬಂದು, ಏನಾಯ್ತು, ಏನಾದ್ರೂ ಸಮಸ್ಯೆನಾ ಅಂತ ಕೇಳ್ದ. ಆಗ ಸೇವಕರು ನಡೆದ ವಿಷಯನ ಹೇಳಿದ್ರು. ಆಗ ಆ ವೃದ್ಧ, ಅಯ್ಯೋ ಇಷ್ಟೇನಾ, ಇದಕ್ಕೆ ನಾನು ಪರಿಹಾರ ಹೇಳ್ಕೊಡ್ತೀನಿ, ನೀವು ಇವಾಗ ಭೂಮಿಯಲ್ಲಿ ಹೂತಿಟ್ಟಿರುವ ಮನುಷ್ಯನನ್ನ ಬಿಡಿ ಎಂದ. ಹಾಗೆ ಅವನವ್ರಿಗೆ ಹೇಳ್ದ, ಹೇಗಿದ್ರು ನೀವು ಹೂತಿಟ್ಟ ಮನುಷ್ಯ ಕಳೆದು ಹೋಗಿದ್ದಾನೆ, ನೀವು ನಿಮ್ಮ ರಾಜನ ಹತ್ರ ಹೋಗಿ ಅವನನ್ನ ಭೂಮಿ ನುಂಗ್ಬಿಟ್ಟಿದೆ, ಅವನ ಸುಳಿವೇ ಇಲ್ಲ ಅಂತ ಹೇಳಿ ಅಂದ. ಸೇವಕರು ಇವನ ಉಪಾಯ ಕೇಳಿ, ವಾಹ್ ಎಂಥ ಉಪಾಯ ಅಂತ ಅರಮನೆ ಕಡೆ ಹೊರಟ್ರು. ಅರಮನೆಯಲ್ಲಿ ಪಂಡಿತ ಮತ್ತು ರಾಜರು ಮಾತಾಡ್ತಾ ಕುಳಿತಿದ್ರು. ಆಗ ಪಂಡಿತ ಹೇಳ್ದ, ಮಹಾರಾಜರೇ, ಇವತ್ತು ಪಾಪಿ ಮನುಷ್ಯನ ಅಂತ್ಯವಾಗತ್ತೆ, ನಾವದನ್ನ ಆಚರಿಸ್ಲೇಬೇಕು ಅಂತ ಹೇಳ್ದ. ಅಷ್ಟೊತ್ತಿಗೆ ಆ ಮುದುಕ ಇದ್ನಲ್ಲ, ಅವನು ಬಂದ. ಅವನು ಹೇಳ್ದ, ಆಚರಿಸಿ ಮಹಾರಾಜ್ರೇ, ಆಚರಿಸಿ, ಅವಶ್ಯವಾಗಿ ಆಚರಿಸ್ರಿ. ಆದ್ರೆ ಯಾವ ಆರೋಪಕ್ಕಾಗಿ ತೆನಾಲಿ ಕೊಲ್ಲಲ್ಪಟ್ನೋ ಆ ಅಪರಾಧ ನಿಜವಾಗಿಯೂ ಹೇಗಾಯ್ತು ಅನ್ನೋದನ್ನ ತಿಳಿದು ಆಚರಿಸಿ ಅಂತ ಹೇಳ್ದ. ಆಗ ರಾಜ, ಯಾಕೆ, ಏನಾಯ್ತು? ಸರಿ ಅದಿರಲಿ, ಈ ವಿಷಯವನ್ನೆಲ್ಲ ಹೇಳಲು ನೀ ಯಾರು ಅಂತ ಹೇಳ್ದ. ಆಗ ಅವನು, ನಾನು ಒಬ್ಬ ಸಾಮಾನ್ಯ ಮನುಷ್ಯ, ಆದ್ರೆ ಅಲ್ಲಿ ಏನೆಲ್ಲ ನಡೆದಿದೆ ಅನ್ನೋದು ನಿಮ್ಮ ಪಂಡಿತರಿಗೆ ಗೊತ್ತಿದೆ, ಅವರು ಅದನ್ನ ಕಣ್ಣಾರೆ ಕಂಡಿದ್ದಾರೆ, ಬೇಕಿದ್ರೆ ಕೇಳಿ ಅಂತ ಹೇಳ್ದ. ಆಗ ರಾಜ, ಏನ್ ಪಂಡಿತ್ರೆ ಅದು ಅಂತ ಕೇಳ್ದ. ಆಗ ಪಂಡಿತ, ಅದು ಅದು ರಾಜ್ರೇ, ಆ ದಿನ ತೆನಾಲಿ ಆ ಸಾಧು ಸನ್ಯಾಸಿಯನ್ನ ನೀರಿಗೆಸ್ದ, ಅವನು ಸತ್ ಹೋದ ಅಷ್ಟೇ ಅಂತ ಹೇಳ್ದ. ಆಗ ಆ ಮುದುಕ, ಸುಳ್ಳೇಳಿದ್ರೆ ಆ ತೆನಾಲಿನ ಆನೆಯಿಂದ ತುಳಿಸಿದ ಹಾಗೆ ನಿಮ್ ಕಥೆನೂ ಅಷ್ಟೇ ಅಂತ ಹೇಳ್ದ. ಆಗ ಆ ಪಂಡಿತನ ಸೇವಕ, ಇಲ್ಲ ಇಲ್ಲ, ನಾನು ನಿಜ ಹೇಳ್ತೀನಿ, ಎಲ್ಲವನ್ನು ಹೇಳ್ತೀನಿ ಅಂತ ಹೇಳ್ದ. ಮಹಾರಾಜ್ರೇ, ತೆನಾಲಿ ಜೊತೆ ಹೋಗಿದ್ದ ಮನುಷ್ಯ ಹುಚ್ಚನಾಗಿದ್ದ, ಹಾಗೆ ಆ ಸಾಧು ಕೂಡ ಕೆಟ್ಟವನು. ಅವನು ಜನರಿಗೆ ಪ್ರಜ್ಞೆ ತಪ್ಪುವ ಔಷಧ ಕೊಟ್ಟು ಸುಲಿಗೆ ಮಾಡ್ತಿದ್ದ. ಅವನ ರಹಸ್ಯ ಬಯಲಿಗೆಳೆಯಲು ತೆನಾಲಿ ಅವನ ಜೊತೆ ಅಲ್ಲಿಗೆ ಹೋಗಿದ್ದ. ಆ ಹುಚ್ಚ ಸಾಧುವಿನಿಂದ ಹುಚ್ಚನಾಗಿದ್ದ, ಹುಚ್ಚತನದಿಂದ ಆ ಸಾಧುವನ್ನ ನೀರಿಗೆಸೆದಿದ್ದ ಅಂತ ಹೇಳ್ದ.
ಆಗ ರಾಜನಿಗೆ ಕೋಪ ಬಂತು. ಈ ವಿಷಯನ ಯಾಕ್ ನೀವು ಮೊದ್ಲೇ ಹೇಳಲಿಲ್ಲ? ಏನ್ ಪಂಡಿತ್ರೆ? ಹಾ, ಇಲ್ಲ ಇಲ್ಲ ಮಹಾರಾಜ್ರೇ, ನಾವು ಹೇಳೋದ್ರಲ್ಲಿದ್ವು, ಆದ್ರೆ ಆದ್ರೇನು, ಅವನ ಸಾವಿನ ಹಾದಿ ನೋಡ್ತಿದ್ರೇನು ಅಂತ ಗದ್ರು ಬಿಟ್ಟ ರಾಜ. ಅಷ್ಟರಲ್ಲಿಯೇ ಸೇವಕರು ಬಂದು, ಮಹಾರಾಜರೇ ಮಹಾರಾಜರೇ, ತೆನಾಲಿ ರಾಮನನ್ನ ಭೂಮಿ ನುಂಗ್ಬಿಡ್ತು. ಏನು ಭೂಮಿ ನುಂಗ್ಬಿಡ್ತೆ? ಏನ್ ಹೇಳ್ತಿದ್ದೀರಾ ಅಂದ ರಾಜ. ಆಗ ಸೈನಿಕರು ಹೇಳಿದ್ರು, ಹ್ಞೂ ಮಹಾರಾಜ್ರೇ, ಈ ಮುದುಕನು ಅಲ್ಲೇ ಇದ್ದ, ಕೇಳಿ ಬೇಕಿದ್ರೆ ಅಂತ ಹೇಳಿದ್ರು. ಆಗ ರಾಜನಿಗೆ ಏನೋ ತಲೆಲಿ ಹೊಳದಂಗಾಯ್ತು. ರಾಜ ಮನಸ್ಸಲ್ಲೇ ಏನೇನೋ ಲೆಕ್ಕಾಚಾರ ಮಾಡಿ ಹೇಳ್ದ, ತೆನಾಲಿನ ಭೂಮಿನಾದ್ರೂ ನುಂಗ್ಲಿ, ಸತ್ರೆ ಸತ್ ಹೋಗ್ಲಿ, ಆಹಾಹಾಹ ಅಂತ ನಗೋಕ್ ಶುರು ಮಾಡ್ದ. ಆಗ ಅಲ್ಲಿದ್ದವ್ರೆಲ್ಲ, ಯಾಕ್ ರಾಜ್ರೇ ಯಾಕ್ ನಗ್ತಾ ಇದ್ದೀರಾ ಅಂತ ಕೇಳಿದ್ರು. ಆಗ ರಾಜ ಹೇಳ್ದ, ಇರಿ ಹೇಳ್ತೀನಿ, ಯಾಕಂದ್ರೆ ಈ ಹೊಸ ತೆನಾಲಿರಾಮ ನಮ್ ಜೊತೆ ಇದ್ದಾನಲ್ಲ, ಸಾಕ್ ಬಿಡಿ ಅಂತ ಹೇಳ್ದ. ಆಗ ಅಲ್ಲಿ ಮುದುಕನ ವೇಷದಲ್ಲಿ ಬಂದಿದ್ನಲ್ಲ ಅವನೇ ತೆನಾಲಿ. ಆಗ ತೆನಾಲಿ ಕೇಳ್ದ, ರಾಜ್ರೇ ನೀವು ಹೆಂಗ್ ನನ್ನ ಕಂಡಿಡಿದ್ರಿ ಅಂದಾಗ ರಾಜ, ಏನ್ ತೆನಾಲಿ, ನನಗೆ ಅಷ್ಟು ಗೊತ್ತಾಗಲ್ವಾ? ಈ ಸೇವಕರನ್ನ ಕಾಡಲ್ಲಿ ಭೇಟಿ ಮಾಡಿ ಸತ್ಯ ಅಸತ್ಯ ನಿರ್ಣಯ ಮಾಡಲು ನಿನ್ನಿಂದಲ್ಲದೆ ಬೇರೆ ಯಾರಿಗ್ ಸಾಧ್ಯ? ನನ್ನ ತೆನಾಲಿ ರಾಮ ಮತ್ತೆ ನನಗೆ ಸಿಕ್ಬಿಟ್ಟ ಅಂತ ಖುಷಿಯಿಂದ ರಾಜ ತೆನಾಲಿನ ಅಪ್ಕೊಂಡು ಆ ಪಂಡಿತನನ್ನ ಅವನ ಆಸ್ಥಾನದಿಂದ ಹೊರಗಡೆ ಹಾಕ್ದ. ನೀತಿ: ಒಮ್ಮೊಮ್ಮೆ ನಾವು ಎಷ್ಟೇ ಜಾಗರೂಕರಾಗಿ ಹೆಜ್ಜೆ ಇಟ್ಟರೂ ಅಪಾಯಗಳು ಎದುರಾಗ್ತಾನೆ ಇರುತ್ತವೆ. ಆ ಸಮಯದಲ್ಲಿ ನಮ್ಮ ಉಪಯೋಗಕ್ಕೆ ಬರೋದು ನಮ್ಮ ತಾಳ್ಮೆ ಮತ್ತು ಚಾಣಾಕ್ಷತನ. ಹೀಗಾಗಿ ತೆನಾಲಿ ರಾಮನ್ ಥರ ನಾವೆಲ್ಲ ಅಪಾಯದ ಸಂದರ್ಭಗಳನ್ನ ಎದುರಿಸೋದನ್ನ ಕಲಿಯೋಣ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.